Hey guys, welcome back to Muneer's Positivity YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನನ್ನ ಕಣ್ಣು ನೋಡ್ತಿದ್ರೇನೋ ಗೊತ್ತಾಗ್ಬೋದು, ಇವಾಗಷ್ಟೇ ನಿದ್ದೆ ಎದ್ದಿದ್ದೆ. ಅಂದರೆ ಎದ್ದು ಬೆಳಿಗ್ಗೆ ಎದ್ದಿದ್ದೇನೆ, ಆರು ಗಂಟೆಗೆ ಎದ್ದು ನಮಾಜ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ, ಆಮೇಲೆ ಹಾಗೆ ಮಲ್ಕೊಂಡೆ. ಸೊ ನಿನ್ನೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ನಮ್ಮದು ಗ್ಯಾಸಿದ್ದು ಸಿಲಿಂಡರಿದ್ದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ನಲ್ಲ. ಸೊ ಹಾಗಾಗಿ ರಾತ್ರಿಯಿಂದ ನಮಗೆ ಏನೂ ಇಲ್ಲ. ಅಂದರೆ ರಾತ್ರಿ ಕೂಡ ನಾವು ಎಕ್ಸಿಬಿಷನ್ಗೆ ಹೋಗಿ ಬರುವಾಗ ತುಂಬ ಲೇಟಾಗಿತ್ತು. ಸೊ ಅಂದರೆ ಅವರು ಬಂದು ನೋಡಿದರು, ಬಟ್ ಅದು ಏನಿದೆ ಯೆಲ್ಲೋ ಕಲರ್ ನಾನು ಹೇಳಿದ್ದೆಲ್ಲ, ಸೊ ಅದು ಸ್ವಲ್ಪ ಲೂಸ್ ಇದೆ. ಸೊ ಹಾಗಾಗಿ ಅದನ್ನು ಬೇರೆ ತರಬೇಕಾಗುತ್ತೆ. ಹಾಗೆ ಸಿಲಿಂಡರ್ ಫಿಕ್ಸ್ ಮಾಡಿಲ್ಲ. ಸೊ ರಾತ್ರಿಯೂ ಏನಿಲ್ಲ, ಇವಾಗ ಬೆಳಿಗ್ಗೆ ಕೂಡ ಏನು ತಿಂಡಿ ಇಲ್ಲ. ಸೊ ಇವಾಗ ಹೋಗಿ, ಇವಾಗ ಎಷ್ಟು ಒಂಬತ್ತು ಗಂಟೆ ಆಗ್ತಾ ಬಂತು. ನಾನು ಅನ್ಕೊಂಡೆ ಸ್ವಲ್ಪ ಲೇಟಾಗಿ ಹೋಗುವಂತ. ಸೊ ಹಾಗಾಗಿ ಇವಾಗ ಒಂಬತ್ತು ಗಂಟೆ ಆಗ್ತಾ ಬಂತು. ಸೊ ಇವಾಗ ಹೋಗಿ ಹೋಟೆಲ್ಗೆ ಹೋಗಿ ತಿಂಡಿ ತರಬೇಕು ಎಲ್ರಿಗೂ. ಸೊ ನೋಡುವ, ಹೋಟೆಲ್ ಏನಾದರೂ ಇದ್ದರೆ ತರುವ. ಅಲ್ಲಿ ಕೆ ಸಿ ರೋಡ್ಗೆ ಹೋಗಬೇಕು. ಇಲ್ಲಿ ಮತ್ತು ಯಾವುದು ನಮ್ಮ ಹತ್ರದಲ್ಲಿ ಯಾವುದು ಹೋಟೆಲ್ ಏನಿಲ್ಲ. ಕೆ ಸಿ ರೋಡ್ ಇಲ್ಲ ಅಂದರೆ ಅಲ್ಲಿ ತಲಪಾಡಿ ಸೈಡ್ ಯಾವುದಾದ್ರೂ ಕಡೆ ಹೋಗಿ ತರಬೇಕು. ಸೊ ಏನಿದೆ ಅಂತ ಏನಾದರೂ ಇದ್ದರೆ ತೊಗೊಂಡು ಬರುವ. ಸೊ ಹಾಗೆ ನಾನು ಅಂದ್ಕೊಂಡು ಇವತ್ತೊಂದು ವ್ಲಾಗ್ ಕೂಡ ಮಾಡೋಣ ಅಂತ. ಸೊ ಅದು ಗ್ಯಾಸ್ ಇದು ಏನಾಗಿದೆ ನಾನು ತೋರಿಸ್ತೇನೆ ನಿಮಗೆ. ಅಂದರೆ ಅದನ್ನು ಅದು ಕೂಡ ತರಲಿಕ್ಕುಂಟು, ಗೊತ್ತಿಲ್ಲ ಅದಕ್ಕೆ ಎಷ್ಟಿರುತ್ತೆ ಅಂತ. ಸೊ ಅವಾಗ ಕೆ ಸಿ ರೋಡಲ್ಲಿ ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡಿ ಹುಡುಕಿ ತರಬೇಕಾಗುತ್ತೆ. ಅದೇ ಏನೇ ಯೆಲ್ಲೋ ಕಲರ್ ಇದೆಯಾ ಹೇಳಿದ್ನಲ್ಲ, ಸೊ ನಾನು ತೋರಿಸ್ತೀನಿ ಅದನ್ನೇ ನಿಮಗೆ. ಸೊ ಎಸ್, ಇವಾಗ ಇದನ್ನು ತರಬೇಕು. ನೀವು ನೋಡ್ತಿರ್ಬೋದು, ಇದು ಪೂರ್ತಿಯಾಗಿ ಲೂಸ್ ಆಗಿದೆ. ಅಂದರೆ ಇದು ನಿಲ್ತಿಲ್ಲ, ಸಿಲಿಂಡರ್ಗೆ ಲಾಕ್ ಆಗ್ತಿಲ್ಲ. ಸೊ ಹಾಗಾಗಿ ಸೌಂಡ್ ಬರ್ತಿದೆ. ಸೊ ಇವಾಗ ಇದನ್ನು ಬೇರೆ ತರಬೇಕು. ಅವ್ರು ಹೇಳಿದರು ಯಾವುದು ಇದರಲ್ಲಿ ರೆಡ್ ಕಲರ್ ಬರುತ್ತೆ ಅಂತ. ಸೊ ರೆಡ್ ಕಲರ್ನ ತಗೊಂಡು ಅದನ್ನು ಅವರು ಪ್ರಿಫರ್ ಮಾಡಿದರು. ಅಂದರೆ ರೆಡ್ ಕಲರ್ ಏನು ಇದರಲ್ಲಿ ಬರುತ್ತಲ್ಲ, ಅದು ತುಂಬ ಒಳ್ಳೆಯದಿರುತ್ತಂತೆ, ಎಲ್ಲದಕ್ಕಿಂತ ಬೆಟರ್ ಆಗಿರುತ್ತೆ ಅಂತ ಹೇಳಿದರು. ಸೊ ನೋಡಿ ತರಬೇಕು. ಎಸ್, ಓಕೆ, ಇವಾಗ ನಾನು ಬೆಳಗಿನ ತಿಂಡಿಗೆ ಈ ರೆಸ್ಟೋರೆಂಟ್ಗೆ ಬಂದಿದ್ದೀನಿ, ಉಡುಪಿ ಕೆಫೆ. ಇದು ಬರೋದು ಬಂದು ಕೆ ಸಿ ರೋಡ್ ಸೈಡಲ್ಲಿ, ಅಂದರೆ Talpady Maroli bar and restaurant ಇದೆಯಲ್ಲ, ಅದರ ಅಪೋಸಿಟ್ ಬರುತ್ತೆ. ಚಾಯ್ ಪತ್ತಿ ಕುಡಿಯೋದು ಅದರ ನೆಕ್ಸ್ಟ್ ಇದರಲ್ಲೇ ಬರುತ್ತೆ. ಫೈನಲಿ ಹತ್ತು ನಿಮಿಷ ಆಯಿತು ನಾ ಈ ಒಂದು ಇದನ್ನು ಉಂಟಲ್ಲ, ಆ ಪೈಪಿಂದ ತೆಗಿಲಿಕ್ಕೆ, ಗ್ಯಾಸ್ ಸಿಲಿಂಡರ್ದು ಪೈಪ್ ಇಲ್ವಾ, ಅದರಿಂದ ತೆಗಿಲಿಕ್ಕೆ ಇದು ಹತ್ತು ನಿಮಿಷ ಬೇಕಾಯಿತು. ಅಂದರೆ ಹೇಗೆ ಹೇಳಿದ್ರು ಕೂಡ ಇದು ಬರ್ತಿರ್ಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ಹೇಗೆ ಪೈಪನ್ನು ತೆಗೆಯೋದು. ಅದರಲ್ಲಿ ಒಂದು ಟ್ರಿಕ್ ತೋರಿಸಿದ್ರು, ಬಿಸಿನೀರು ಹಾಕಿ ತೆಗಿಬೇಕು ಅಂತ. ಸೊ ಅದನ್ನೇ ಯೂಸ್ ಮಾಡಿದ್ದೆ. ಬಿಸಿನೀರು ಹಾಕಿದೆ ತಕ್ಷಣವೇ ಬಂತು. ಸೊ ಇವಾಗ ನಾನು ಅದನ್ನು ಫಿಕ್ಸ್ ಮಾಡಿದೆ, ಹೊಸದನ್ನು ನಾನು ತೋರಿಸ್ತೀನಿ ನಿಮಗೆ. ಇದೇ ಹೊಸದು. ಇವಾಗ ಪ್ರಾಬ್ಲಮ್ ಇಲ್ಲ, ಗ್ಯಾಸ್ ಕರೆಕ್ಟ್ ಇದೆ, ಕರೆಕ್ಟ್ ಬರ್ತಿದೆ, ಸೌಂಡ್ ಏನಿಲ್ಲ, ಸರಿ ಆಯಿತು.
A few hours later.
ಇವಾಗ ನಾನು ನನ್ನ ಅಂದರೆ ಉಳ್ಳಾಲಕ್ಕೆ ಬಂದಿದ್ದೇನೆ. ಅಂದರೆ ನನ್ನ ಅಕ್ಕನನ್ನು ಡ್ರಾಪ್ ಮಾಡಲಿಕ್ಕೆ, ಅವರ ಹಸ್ಬೆಂಡ್ ಮನೆದು ಹಸ್ಬೆಂಡ್ ಮನೆ ಇರೋದು ಉಳ್ಳಾಲದಲ್ಲಿ. ಸೊ ನಾನು ಅನ್ಕೊಂಡೆ ಉಳ್ಳಾಲಕ್ಕೆ ಅಂದರೆ ದರ್ಗಾ ಇದೆಯಲ್ಲ, ದರ್ಗದ ಸ್ವಲ್ಪ ಆಚೆನೇ ಅವ್ರ ಮನೆ ಇರೋದು. ಸೊ ನಾನು ಅನ್ಕೊಂಡೆ ಹೋಗುವಾಗ ದರ್ಗಾಕ್ಕೆ ಹೋಗಿ ಬರುವಂತ. ಸೊ ಇವಾಗ ಟೈಮ್ ಕೂಡ ಆಯಿತು, ಅಂದರೆ ಮಗ್ರಿಬ್ ನಮಾಜ್ಗೆ. ನಾನು ಅನ್ಕೊಂಡೆ ಇಲ್ಲೇ ನಮಾಜ್ ಮಾಡಿಬಿಟ್ಟು ಸ್ವಲ್ಪ ಜಿಯಾರತ್ ಮಾಡಿಕೊಂಡೆ ಹೋಗುವಂತ. ಸೊ ಇಲ್ಲಂತೂ ತುಂಬಾ ಜನ ಇದ್ದಾರೆ. ಅಂದರೆ ಮಗ್ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಅನಿಸುತ್ತೆ ಉರುಸ್ ಸ್ಟಾರ್ಟ್ ಆಗಲಿಕ್ಕೆ ಆಯಿತು. ಸೊ ಇವಾಗಲೆಲ್ಲ ಡೆಕೋರೇಟ್ ಮತ್ತು ಸ್ಟಾಲೆಲ್ಲ ತುಂಬ ಇಟ್ಟಿದ್ದಾರೆ, ಹಾಗಾಗಿ ಜನ ಎಲ್ಲ ತುಂಬ ಬರ್ತಾ ಇದ್ದಾರೆ. ಸೊ ನೀವು ನೋಡ್ತಿರ್ಬೋದು, ನಾನು ತೋರಿಸ್ತೀನಿ ನಿಮಗೆ.
A few moments later.
Okay, ಇವಾಗ ಮಗರಿಬ್ ನಮಾಜ್ ಮಾಡಿ ಎಲ್ಲ ಆಯಿತು. ಸೊ ಇವಾಗ ನಾನು ಮನೆಗೆ ಹೊರಡ್ತಿದ್ದೀನಿ. ನೀವು ನೋಡಿರ್ಬೋದು ಡೆಕೋರೇಷನ್ ಎಲ್ಲ ಹೇಗಾಗಿದೆ ಅಂತ. ಅಂದರೆ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಉರುಸ್ ಬರ್ತಿದೆ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ, ಅಂದರೆ ತುಂಬ ಜನ ಬರ್ತಾರೆ. ಅಂದರೆ ಇದು ಒಂದು ಐದು ವರ್ಷಕ್ಕೊಮ್ಮೆ ಆಗುವಂಥದ್ದು. ಸೊ ನಾನು ಅವರ ಹತ್ರ ಪ್ರಾರ್ಥನೆ ಮಾಡೋದು ಒಂದೇ, ಅಂದರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ, ಜಸ್ಟ್ ಎಲ್ರ ಲೈಫಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರಲಿ ಅಂತ. ಯಾರಿಗೂ ಕೆಟ್ಟದೇ ಆಗಿರಲಿ ಅಷ್ಟೇ, ಯಾರಿಗೂ ಕೆಟ್ಟದಾಗೋದು ಬೇಡ, ಎಲ್ರಿಗೂ ಒಳ್ಳೇದೇ ಆಗಲಿ. ಅವ್ರು ಏನು ಅನ್ಕೋತಾರೋ ಅವ್ರ ಮನಸ್ಸಲ್ಲಿ ಅದೆಲ್ಲ ಒಳ್ಳೇದಾಗಲಿ ಅಂತಾನೆ ಎಷ್ಟು ಕೇಳ್ಕೊಳ್ಳೋದು. ಸೊ ಬೇರೆ ನಾನು ಕೇಳ್ಕೊಳ್ಳಲ್ಲ ಅವ್ರ ಹತ್ರ. ಸೊ ಇವಾಗ ನಾನು ಮನೆಗೆ ಹೊರಡ್ತಿದ್ದೀನಿ. ಇನ್ನೇನಿದ್ರು ನಾನು ಮನೆಯಲ್ಲಿ ಹೋದರೆ ಏನಾದರೂ ಇದ್ದರೆ ತೋರಿಸ್ತೇನೆ, ಇಲ್ಲಾಂದರೆ ರಾತ್ರಿ ವೈಂಡ್ ಅಪ್ ಕೊಡ್ತೇನೆ.